ಬೇಕಾದ್ರೆ ರೆಸಿಪ್ಟ್ ಕೊಡ್ತೀನಿ. ರಿಲಯನ್ಸ್ಗೆ ಹಾಕಿರೋದು ಮೂವತ್ತೊಂದು ಟನ್ ಕಾಯಿ ಬಂದಿದೆ ಒಂದು ಎಕರೆಯಲ್ಲಿ. ಯಾರೂ ನಂಬೋದಿಲ್ಲ. ಒಂದು ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯಿ ಬಂದಿದೆ.
ಬಂದ್
ಜನ ಬೆಳೆಯೋದಕ್ಕೆ ಮುಂಚಿತವಾಗಿ ಆದಾಯ ಕೇಳ್ತಾರೆ.
ಹೌದು,
ಇವತ್ತಿಗೂ ನಮ್ಮ ಕೃಷಿ ಈ ತೋಟಗಾರಿಕೆ ಇಲಾಖೆಯವರು ಒಂದು ದಿವಸ ನಮ್ಮ ತೋಟಕ್ಕೆ ಹೆಜ್ಜೆ ಇಟ್ಟಿಲ್ಲ ಇಟ್ಟಿಲ್ಲ ಕೆಲವರು ಗುರುತಿಸಿಲ್ಲ ಸರ್.
ಇಟ್ಟಿಲ್ಲ, ಅಟ್ಲೀಸ್ಟ್ ಗುರುತಿಸಿಲ್ಲ ನಿಮ್ಮನ್ನು. ಓಕೆ.
ಎರಡನೇ ವರ್ಷ ಕಾಯಿ ಬಂದ್ಬಿಡ್ತು ಸರ್. ಏನು ಮಾಡೋದು ಅಂದ್ಬಿಟ್ಟು ಅವ್ರಿಗೆ ಕಳಿಸ್ಕೊಟ್ರಿ ಎಲ್ಲ. ಹನ್ನೆರಡು ಲಕ್ಷ ರೂಪಾಯಿ ಹೊರ್ಟೋಯ್ತು, ಕಂಪ್ನಿನೇ ಮುಚ್ಚಿಬಿಟ್ರು. ಹ್ಞೂ
ಎರಡೂ ವೃತ್ತಿಯಲ್ಲಿ ನಿಮಗೆ ತುಂಬ ತೃಪ್ತಿ ಕೊಟ್ಟಿರುವಂಥ ವೃತ್ತಿ ಯಾವುದು?
ಸರ್, ಅದು ಅದು ಕೆಲಸ ಮಾಡುವಾಗ ಅದು ತೃಪ್ತಿ, ಅದು ರಿಟೈರ್ಡ್ ಆದಮೇಲೆ ಇದು ತೃಪ್ತಿ.
ಹಾ.
ಈ ಯುವ ಕೃಷಿಕರ್ಗೆ ಅರ್ಜೆಂಟಾಗಿ ಪೇಮೆಂಟ್ ಬೇಕು, ಇದು ಬರೋದಿಲ್ಲ. ಕೃಷಿನಲ್ಲಿ ಪೇಮೆಂಟು ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ಕೃಷಿನಲ್ಲೇ ಹೆಚ್ಚು ಪ್ರಾತಿನಿಧ್ಯ ಕೊಡ್ತಕ್ಕಂಥ ಕಾಲ ಬಂದೇ ಬರ್ತದೆ ಸರ್.
ನಾವೆಲ್ಲರೂ ಹಳ್ಳಿ ಮೇಷ್ಟ್ರು ಅಂತ ಕೇಳಿದ್ದೀವಿ, ನೆಲ್ಲಿ ಮೇಷ್ಟ್ರು ಅಂತ ಕೇಳಿದ್ದೀವ. ನನ್ನ ಹಿಂದೆ ಇದ್ದಾರಲ್ವಾ, ಇವರನ್ನ ಈ ಊರಲ್ಲಿ ಎಲ್ಲರೂ ಕೂಡ ನೆಲ್ಲಿ ಮೇಷ್ಟ್ರು ಅಂತ ಕರೀತಾರೆ. ಇವರು ಮೇಷ್ಟ್ರಾಗಿದ್ದಂಥವರು ಕಳೆದ ಇಪ್ಪತ್ತು ಇಪ್ಪತ್ತ ಒಂದು ವರ್ಷದ ಹಿಂದೆ ರಿಟೈರ್ಡ್ ಆಗಿ ಇವಾಗ ಕೃಷಿ ನಡೆಸಿ ಯಶಸ್ವಿಯಾಗಿದ್ದಾರೆ. ನಾನಿರುವಂಥದ್ದು ಇವಾಗ Yelahanka ಪಕ್ಕದಲ್ಲಿರುವಂತಹ ಗಡೇನಹಳ್ಳಿಯಲ್ಲಿ ನೆಲ್ಲಿ ಮೇಷ್ಟ್ರು ಇದ್ದಾರೆ. ಅವರ ತೋಟದಲ್ಲಿದ್ದೇನೆ. ಬನ್ನಿ ಅವರ ಹತ್ರ ಕೇಳ್ಕೊಂಡು ಬರೋಣ ಏನಿದು ನೆಲ್ಲಿ ಮೇಷ್ಟ್ರು ಅಂದರೆ ಅಂತ. ಸರ್ ನಮಸ್ತೆ.
ನಮಸ್ತೆ ಸರ್.
ಊರವರೆಲ್ಲರೂ ಕೂಡ ನಿಮ್ಮನ್ನ ನೆಲ್ಲಿ ಮೇಷ್ಟ್ರು ಅಂತ ಕರೀತಾರೆ.
ನೆಲ್ಲಿ ಮೇಷ್ಟ್ರು ಅಂತಾರೆ, ಮಾಸ್ಟರ್ Rajanna ಅಂತಲೂ ಕರೀತಾರೆ ಸರ್.
ಏನು ಇದರ ಹಿಂದಿರುವಂಥ ಕತೆ ಅಂತ?
ನೋಡಿ ಸರ್, ಇದೇ ನೆಲ್ಲಿಕಾಯಿ ಧರ್ಮಸ್ಥಳದವರು ಫಸ್ಟು ನಿರ ನಿರಂತರ ಪತ್ರಿಕೆಯಲ್ಲಿ ಇದು ಮಾಡಿದ್ರು ಸುಮಾರು ಐದು ವರ್ಷದ ಹಿಂದೆ.
ಹಾಂ. ಹ್ಞೂ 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 ಹ್ಞೂ
ಅದನ್ನ ನೋಡಿಬಿಟ್ಟು ಬೇರೆ ಪೇಪರ್ಗಳವರು ಎಲ್ಲನೂ ಬಂದು ಇದು ಮಾಡಿ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಅಷ್ಟೇ, ಇನ್ನೇನೂ ಇಲ್ಲ.
ಹ್ಞೂ
ನಮಗೇನು ಯಾರನ್ನೂ ಹೋಗಿ ಕಂಡಿಲ್ಲ, ಯಾರನ್ನೂ ನಾವು ನಾವೇನು ಕಾಣಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲನೂ ಬಂದು ನಮ್ಮ ತೋಟದಲ್ಲೇ ನೋಡ್ತಾರೆ.
ಹ್ಞೂ ಹ್ಞೂ ಮೇಷ್ಟ್ರಾಗಿದ್ದಂಥವ್ರು ನೀವು ಕೃಷಿಗೆ ಬರ್ತೀರಾ, ಏನು ಇದಕ್ಕೆ ಪ್ರೇರಣೆ ಏನು ಅಂತ?
ಹ್ಞೂ ಹ್ಞೂ ಪ್ರೇರಣೆ ಅಂದರೆ ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಕೃಷಿನೇ ಸರ್.
ಹ್ಞೂ ಹ್ಞೂ
ಹ್ಞೂ ಅವರೆಲ್ಲ ಕೃಷಿ ಏನು ಮಾಡ್ತಿದ್ರು, ನಾವು ಶಿಕ್ಷಕ ವೃತ್ತಿಯಲ್ಲಿ ಮಾಡ್ಕೊಂಡು ಕೃಷಿನೇ ಮಾಡ್ತಾಯಿದ್ರಿ ಸರ್.
ಹ್ಞೂ ಈಗ ನೆಲ್ಲಿಯಲ್ಲಿ ನೀವು ಯಶಸ್ವಿ ಆಗಿದ್ದೀರಾ?
ಯಶಸ್ವಿಯಾಗಿ ಕಂಡಿದ್ದೀರಿ ಸರ್ ನಾವು.
ಹೌದು.
ಹ್ಞೂ
ಎಷ್ಟು ಇಲ್ಲಿ ನೀವು ಬೆಳಿತೀರಾ, ಹೇಗಿದೆ ವರ ಆದಾಯ ನಿಮ್ಮದು ಅಂತ ಇದ್ರೆ?
ಸರ್, ಆದಾಯ ಜನ ಬೆಳೆಯೋದಕ್ಕೆ ಮುಂಚಿತವಾಗಿ ಆದಾಯ ಕೇಳ್ತಾರೆ, ಬೆಳೆದ ಮೇಲೆ ಆದಾಯ ಕೇಳಬೇಕು.
ಹೌದು ಹೌದು.
ಈ ರೀತಿ ಇವಾಗ ನಾವು ಫಸ್ಟು ಒಂದು ಹತ್ತು ಗಿಡ ಹಾಕಿದ್ರಿ.
ಹ್ಞೂ
ಹತ್ತು ಗಿಡದಲ್ಲಿ ಕಾಯಿ ಯಾರೂ ಕೇಳಲೇ ಇಲ್ಲ. ಏನು ಮಾಡೋದು ಅಂದ್ಬಿಟ್ಟು ಇದು ಮಾಡಿದ್ರಿ. ರಿಲಯನ್ಸ್ನವ್ರು ಬಂದರು, ಬಂದು ನೋಡಿಬಿಟ್ಟು ನೀವು ಯಾಕೆ ವೇಸ್ಟ್ ಮಾಡ್ತೀರಿ, ನಮ್ಗೆ ಕಳಿಸ್ಕೊಡ್ರಿ ಅಂದರು.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ರು, ಒಳ್ಳೆ ಇದಾಯಿತು, ಒಳ್ಳೆ ಹಣ ಬಂತು.
ಹ್ಞೂ ಹ್ಞೂ
ಆವಾಗ ನಾವೇನು ಮಾಡಿದ್ರಿ, ಇನ್ನೂ ಒಂದಷ್ಟು ಗಿಡ ಹಾಕೋಣ ಅಂದ್ಬಿಟ್ಟು ಇವು ಹಾಕಿರಿ.
ಹ್ಞೂ ಹ್ಞೂ
ಇವಾಗ ಇನ್ನೂ ಮನೆ ಹತ್ರ ಮೂರು ನಾಲ್ಕು ವರ್ಷದ ಗಿಡ ಇದೆ.
ಹ್ಞೂ ಹ್ಞೂ
ಇನ್ನೂ ಇನ್ನೊಂದು ಪ್ಲಾಟು ಹೆಚ್ಚು ಕಮ್ಮಿ ಒಂದು ಮೂರುವರೆ ಎಕರೆ ನಾಲ್ಕು ಎಕರೆ ನೆಲ್ಲಿ ಗಿಡನೇ ಇದೆ ಸರ್.
ಇದೆ.
ಇದೆ.
ಎಷ್ಟು ಕೆ ಜಿ ನೆಲ್ಲಿ ಬರುತ್ತೆ?
ಒಂದು ವರ್ಷಕ್ಕೆ ಅಂತ?
ಸಾರು, ಅದು ಇದು ಈ ಈ ಒಂದು ಎಕರೆ ಚಿಲ್ಲರೆಯಲ್ಲಿ ಬೇಕಾದ್ರೆ ರೆಸಿಪ್ಟ್ ಕೊಡ್ತೀನಿ. ರಿಲಯನ್ಸ್ಗೆ ಹಾಕಿರೋದು ಮೂವತ್ತೊಂದು ಟನ್ ಕಾಯಿ ಬಂದಿದೆ ಒಂದು ಎಕರೆಯಲ್ಲಿ.
ಅಂದರೆ ಒಂದು ಕೊಯ್ಲಲ್ಲಿ?
ಒಂದು ಕೊಯ್ ಪೂರ್ತಿ ಪೂರ್ತಿ ಬೆಳೆ ಬೆಳೆ ಬಂದಾಗಿಂದ ಕ್ಲೋಸ್ ಆಗೋವರೆಗೂ ಮೂವತ್ತೊಂದು ಟನ್ ಬಂದಿದೆ.
ಹಾಂ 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 ಮೂವತ್ತೊಂದು ಟನ್.
ಹ್ಞೂ, ಯಾರೂ ನಂಬೋದಿಲ್ಲ.
ಹಾಂ,
ಬೇಕಾದ್ರೆ ನಾನು ಬಿಲ್ ಕೊಡ್ತೀನಿ. ನಾನೇನು ಇದು ಅವು ಎಲ್ಲ ಕಂಪ್ಲೀಟು ಕಂಪ್ಯೂಟ್ರ್ ಬಿಲ್ಲು.
ಆ ಬಿಲ್ಲಲ್ಲಿ ಎಷ್ಟು ಬರೆದು ಕೊಟ್ಟಿದ್ದಾರೆ ಅವರು? ಅಲ್ಲಲ್ಲ, ಅದೇ ಅಷ್ಟು ಟನ್ನಿಗೆ ಎಷ್ಟು ದುಡ್ಡು ಬಂದಿದೆ ಅಂತ ಜನರಿಗೆ ಅದು ಬೇಕು.
ಹಾಂ ಹ್ಞೂ, ಅದು ಹೌದು ಸಾರ್, ಬೇಕು.
ಹೌದು,
ಒಂದು ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯಿ ಬಂದಿದೆ ಸರ್, ಬಂದಿದೆ.
ಬಂದಿದೆ ಒಂದು ಹದಿಮೂರು ಲಕ್ಷ.
ಹೌದು ಸರ್.
ಓಕೆ, ಈಗ ಈ ನೆಲ್ಲಿ ಯಾವಾಗ ಆ, ಕಾಯಿ ಬಿಡುತ್ತೆ, ಏ- ಯಾವಾಗ ಇದರ ಸೀಸನ್ ಮುಗಿಯುತ್ತೆ ಅಂತ?
ಹ್ಞೂ ಸರ್, ಬೇಸಿಗೆಯಲ್ಲಿ ಕಂಪ್ಲೀಟು ಎಲೆ ಎಲ್ಲ ಉದುರೋಗ್ಬಿಡ್ತದೆ.
ಹ್ಞೂ, ಹೌದು.
ಕಂಪ್ಲೀಟು ಏನಿಲ್ಲ, ಒಣಗಿ ಗಿಡ ಇದ್ದಂಗೆ ಇರ್ತದೆ.
ಹ್ಞೂ ಹ್ಞೂ
ಆವಾಗ ನಾವು ಬೇಕಾದಷ್ಟು ಗೊಬ್ಬರ ಅದು ಇದು ತಿಪ್ಪೆ ಗೊಬ್ಬರ ಎಲ್ಲ ಹಾಕಿ ಬೆಳಿತೀರಿ.
ಹ್ಞೂ ಹ್ಞೂ
ಆವಾಗ ಏನು ಮಾಡ್ತದೆ, ಬರೀ ಎಲೆಯಲ್ಲೇ ಕಾಯಿ ಬರೋದು, ಬೇ ಕೊಂಬೆನಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬರೀ ಎಲೆಯಲ್ಲಿ ಎಲೆಯಲ್ಲೇ ಸಣ್ಣಗೆ ಹೂವು ಬರ್ತದೆ.
ಹ್ಞೂ ಹ್ಞೂ
ಆ ರಾಗಿ ಕಾಳು ಗಾತ್ರ ಬಂದಾಗ ಆವಾಗ ಔಷಧಿ ಸ್ಪ್ರೇ ಮಾಡ್ಬೇಕು ಸರ್.
ಹ್ಞೂ
ಔಷಧಿ ಸ್ಪ್ರೇ ಮಾಡ್ದಿರಿದ್ರೆ ಈ ಒಂಥರ ಕಾಯಿ ಈ ಇದು ಬರ್ತದೆ, ಟ್ರಿಪ್ಸು ಅಂತ ಹೇಳ್ತಾರೆ, ದ್ರಾಕ್ಷಿನಲ್ಲಿ ಬರ್ತದಲ್ಲ ಗೊನೆಯ ಒಳಗಡೆ, ಆ ರೀತಿ ಬರ್ತದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಅದಕ್ಕೋಸ್ಕರ ನಾವೇನು ಮಾಡ್ತಾರೆ, ಆ ಸಣ್ಣಗೆ ರಾಗಿ ಕಾಳಿದ್ದಾಗೆ ಒಂದು ಈ ಕೋಟ್ ಔಷಧಿ ಹೊಡಿಬೇಕು. ಆಮೇಲೆ ಹೀಗೆ ನೋಡ್ಕೊಂಡು ನೋಡಿಕೊಂಡು ಔಷಧಿ ಹೊಡಿತಾನೆ ಇರ್ಬೇಕು ಸರ್.
ಹ್ಞೂ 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 ಇದು ಯಾವ ಕೆಟಗರಿ, ಯಾವ ಪ್ರಭೇದಕ್ಕೆ ಸೇರಿದೆ ಈ ನೆಲ್ಲಿ ಅಂತ ಏನು ಹೆಸರು ಇದ್ರದ್ದು?
ಹ್ಞೂ, ಇದಕ್ಕೆ ಕಾಂಚನ ಅಂತ.
ಕಾಂಚನ.
ಕಾಂಚನ.
ಓಕೆ.
ಇದರಲ್ಲಿ ಕೃಷ್ಣ ಅಂತ ಇದೆ, ಅದು ಹಾಕಿದ್ರಿ ಎರಡು ಎಕರೆಗೆ, ಅದು ಕಾಯೇ ಸೇಲಾಗಿಲ್ಲ, ಕಿತ್ತಾಕ್ಬಿಟ್ರಿ ಗಿಡನ.
ಹ್ಞೂ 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 ಅಂದರೆ ನಿಮ್ಮದು ಫಸ್ಟು ಬಂದ್ಬಿಟ್ಟು ಮಾರ್ಕೆಟೇ ರಿಲಯನ್ಸ್ ಅವರು.
ಹ್ಞೂ, ರಿಲಯನ್ಸು ಹೌದು.
ಹೌದು, ಬೇರೆ ನೀವು ಮಾರ್ಕೆಟ್ಗೆಲ್ಲ ಕೊಡಲ್ಲ?
ಇಲ್ಲ ಬೇರೆ ಅದು ಹೇಳ್ತೀನಿ.
ಹ್ಞೂ
ಒಂದು ಸತಿ ಹೈದ್ರಾಬಾದು ಪಾಲಿಮರ್ಸ್ ಕಂಪ್ನಿ ಅಂತ ಒಂದು ವರ್ಷ ತೊಗೊಂಡ್ರು, ಒಂದು ರೂಪಾಯಿ ಮೋಸ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡನೇ ವರ್ಷ ಕಾಯಿ ಬಂದ್ಬಿಡ್ತು ಸರ್, ಏನು ಮಾಡೋದು ಅಂದ್ಬಿಟ್ಟು ಅವ್ರಿಗೆ ಕಳಿಸ್ಕೊಟ್ರಿ ಎಲ್ಲ.
ಹ್ಞೂ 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 ಹ್ಞೂ
ಹನ್ನೆರಡು ಲಕ್ಷ ರೂಪಾಯಿ ಹೊರ್ಟೋಯ್ತು, ಕಂಪ್ನಿನೇ ಮುಚ್ಚಿಬಿಟ್ರು.
ಹ್ಞೂ ಮುಚ್ಚಿಬಿಟ್ರು.
ಹ್ಞೂ,
ಈಗ ನೆಲ್ಲಿಕಾಯಿ ಮಾತ್ರ, ನೆಲ್ಲಿ ಹಣ್ಣಾಗಲ್ಲಲ್ಲ?
ಹಣ್ಣಾಗಲ್ಲ ಸರ್, ಹಣ್ಣಾಗೋದು
ಹಾಂ, ಏನಾಗುತ್ತೆ ಅದು? ಎಷ್ಟು ಟೈಮ್ ಮರದಲ್ಲಿರುತ್ತೆ, ಯಾವಾಗ ಉದುರುತ್ತೆ ಅಂತ?
ಉದುರೋದೇ ಇಲ್ಲ ಸರ್, ಉದುರೋದೇ ಇಲ್ಲ.
ಉದುರೋದೇ ಇಲ್ಲ. ಹಾಂ
ಈ ವರ್ಷ ಎಲ್ಲಾನ ಅಪ್ಪಿ ತಪ್ಪಿ ಕಾಯಿ ನಿಂತೋಗಿರೋದು ಮುಂದಿನ ವರ್ಷಕ್ಕೆ ಹಾಗೇ ಇರ್ತದೆ, ಮರದಲ್ಲೇ ಇರ್ತದೆ, ಕಿ ಕಿ ಮರದಲ್ಲೇ ಇರ್ತದೆ.
ಹಾಂ, ಮರದಲ್ಲೇ ಇರುತ್ತೆ. ನೀವೇನಾದರೂ ಕಿತ್ತಿಲ್ಲ ಅಂತಂದರೆ ಮರದಲ್ಲೇ ಇರುತ್ತೆ. ಓಕೆ,
ಅದು ಸಪೋಟ ಕಾಯಪ್ಪ ಸಪೋಟ ಕಾಯಿ ಬರ್ತದಲ್ಲ, ಆ ರೀತಿ ರಫ್ ಬಂದ್ಬಿಡ್ತದೆ ಸರ್.
ಹೌದು, ರಫ್ ಬಂದು ತಿನ್ನಕ್ಕಾಗಲ್ಲ.
ಹೌದು ಸರ್, ತಿನ್ನಕ್ಕೆ ತಿನ್ಬೋದು ಅದು.
ಹಾಂ
ಇನ್ನೂ ರಾ ಇದು ಅದರಲ್ಲಿ ರಸ ಅನ್ನೋದು ಜಾಸ್ತಿ ಇರ್ತದೆ, ತಿನ್ಬೋದು.
ಹ್ಮ್ ಹ್ಮ್. ಓಕೆ, ಈಗ ಈ ಹಣ್ಣುಗಳಲ್ಲಿ ಒಂದಷ್ಟು ನಾವು ರುಚಿಯನ್ನ ಕಂಡು ಹಿಡಿತೀವಿ.
ಹ್ಞೂ,
ಕೆಲವೊಂದು ಹುಳಿ ಇರುತ್ತೆ, ಸಿಹಿ ಇರುತ್ತೆ, ಇನ್ನು ಕೆಲ ಕೆಲವೊಂದು ಕಹಿ ಇರುತ್ತೆ.
ಹೌದು ಹೌದು ಸರ್.
ನೆಲ್ಲಿಯ ಸಿಹಿಯನ್ನ ಏನಂತ ಕರೀತಾರೆ?
ನೆಲ್ಲಿ ಸಿಹಿ ಬರೋದೇ ಇಲ್ಲ ಸರ್, ಇದು ಕಹಿನೇ, ಕಹಿನೇ ಸರ್.
ಕಹಿನೇ. ಅಂದ್ರೆ ನೆಲ್ಲಿಯ ರುಚಿಯನ್ನ ಕಹಿ ಅಂತಾನೆ ಹೇಳ್ಬೋದಾ?
ಹೌದು, ನೆಲ್ಲಿ ರುಚಿ ಕಹಿನೇ ಸರ್.
ಕಹಿ.
ಆದರೆ ಇದು ನಮ್ಮ ತೊಗೊಂಡೋದವರು ಕೆಲವರು ನಮ್ಮ ರೈತರು, ಇಂಥವ್ರು, ಶುಗರ್ ಪೇಷೆಂಟ್ಗಳು, ಬಿ ಪಿನವರು ಎಲ್ಲರೂ ಇದು ತೊಗೊಂಡೋಗಿ ಬೆಳಗ್ಗೆ ಹೊತ್ತು ಎರಡೆರಡು ಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಅವರೇ ಹೇಳ್ತಾ ಇದ್ದಾರೆ, ಭಾಳ ಒಳ್ಳೆಯದು ಇದು ಆರೋಗ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾವು ಅಷ್ಟೇ ಬೆಳಗ್ಗೆ ಬಿಡ್ಸೋಕೆ ಬಂದಾಗ ಒಂದು ಕಾಯಿನ ಕಟ್ ಮಾಡಿಬಿಡ್ತೀರಿ, ಬೀಜ ಮಧ್ಯೆ ಇರೋದನ್ನಿಷ್ಟು ತೆಗೆದಾಕ್ಬಿಟ್ಟು ಆ ಕಡೆ ಈ ಕಡೆ ಇಟ್ಕೊಂಬಿಟ್ಟು ನಾವು ಕೆಲಸ ಮಾಡ್ತಾಯಿರ್ತೀರಿ.
ಹ್ಮ್ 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 ಹ,
ಆಯಾಸ ಇರೋಲ್ಲ ಇರಲ್ಲ.
ಇರಲ್ಲ. ಈ ಕೆಲವೊಂದು ಜನ ಅದನ್ನ ಈ ಒಣ ನೆಲ್ಲಿ, ಒಣ ಒಣಗಿರುವಂತ ನೆಲ್ಲಿಯನ್ನ ತಿಂತಾರೆ.
ಹಾಂ, ಒಣ ಒಣಗಿರೋದು ತಿನ್ನೋಕೆ ಆಗೋದೇ ಇಲ್ಲ ಸರ್.
ಯಾವುದು ಬೆಸ್ಟ್, ಒಣಗಿರೋದಾ ಹಸಿನ? ಆಗಲ್ಲ,
ಅದು ಪೌಡ್ರ್ ಮಾಡಿ ಅದನ್ನೇನೋ ಬೆಲ್ಲದಲ್ಲೇ ಅದು ಇದು ಏನೇನೋ ಹೇಳ್ತಾರೆ, ಅದಂತೂ ಕಷ್ಟ ಸರ್.
ಹ, ಕಷ್ಟ.
ಅದು ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಣ ಅದು ಇದು ಸಾಫ್ಟ್ವೇರ್ ಇಂಜಿನಿಯರ್ ಅವರು ಇವರು ಅಂತಾರೆ.
ಹ್ಮ್ ಹ್ಮ್
ಕೆಲವರು ಅವೆಲ್ಲ ಬಿಟ್ಬಿಟ್ಟು ಕೆಲವರು ಈಗ ದಾಳಿಂಬೆ ಬೆಳೆಯೋದಕ್ಕೆ ಬೇಕಾದಷ್ಟು ಕೃಷಿಗೆ ಬರ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೂಡ ನಮ್ಮ ಬೇಕಾದಷ್ಟು ಜನ ಬರ್ತಾರೆ. ಮುಂದಿನ ದಿನಗಳಲ್ಲಿ ಕೃಷಿನಲ್ಲೇ ಹೆಚ್ಚು ಪ್ರಾತಿನಿಧ್ಯ ಕೊಡ್ತಕ್ಕಂಥ ಕಾಲ ಬಂದೇ ಬರ್ತದೆ ಸರ್.
ಬಂದೇ ಬರ್ತದೆ.
ಹ್ಞೂ,
ಈಗ ನೀವು ನಿಮ್ಮ ಜೀವನದಲ್ಲಿ ಎರಡು ವೃತ್ತಿಯನ್ನ ನೋಡಿದ್ದೀರಾ. ಒಂದು ಸ್ಕೂಲ್ ಆಗಿರ್ಬೋದು, ಶಿಕ್ಷಣ ವೃತ್ತಿ ಆಗಿರ್ಬೋದು, ಆ, ಶಿಕ್ಷಕ ವೃತ್ತಿ ಆಗಿರ್ಬೋದು, ಇನ್ನೊಂದು ಕೃಷಿ ವೃತ್ತಿ.
ಹೌದು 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 ಸರ್, ಹೌದು, ಹ್ಞೂ, ಹೌದು ಸರ್.
ಎರಡೂ ವೃತ್ತಿಯಲ್ಲಿ ನಿಮಗೆ ತುಂಬಾ ತೃಪ್ತಿ ಕೊಟ್ಟಿರುವಂತ ವೃತ್ತಿ ಯಾವುದು?
ಸರ್, ಅದು ಅದು ಕೆಲಸ ಮಾಡುವಾಗ ಅದು ತೃಪ್ತಿ, ಅದು ರಿಟೈರ್ಡ್ ಆದಮೇಲೆ ಇದು ತೃಪ್ತಿ.
ಹಾ ಹಾ
ಯಾಕೆ ಅಂದರೆ ಎರಡೂ ತೃಪ್ತಿ ನಾವು ಹೇಳೋಕ್ಕಾಗಲ್ಲ.
ಹಾ
ಅದು ಕೆಲಸ ಮಾಡುವಾಗ ನಾನು ಬೇಕಾದ್ರೆ ಎಲ್ಲೇ ಕೇಳಿ ಸರ್, ಗಡೇನಹಳ್ಳಿ Rajanna ಮಾಸ್ಟ್ರು ಅಂತ ಕೇಳಿ, ಅಷ್ಟೇ.
ಹಾ ಹ್ಮ್ ಹ್ಮ್
ಇದು ದೇವನಹಳ್ಳಿ ತಾಲೂಕಿನಲ್ಲೇ ನಾವು ಹೆಸರುವಾಸಿ ಪಡೆದಿರೋರು.
ಹ್ಮ್ ಹ್ಮ್ ಹ್ಮ್
ಈಗ ಅದರಲ್ಲಿ ಒಳ್ಳೆ ಹೆಸರು ತೊಗೊಂಡ್ರಿ.
ಹ್ಮ್
ಈಗ ಇದರಲ್ಲಿ ನೋಡಿ, ನಲ್ಲಿನಲ್ಲಿ ಕೃಷಿನಲ್ಲಿ ಒಂದು ದೇವರೇನೋ ದೇವರ ಅನುಗ್ರಹ, ಅದರಲ್ಲಿ ಸಹ ನಮ್ಮ ಹಿರಿಯರ ಆಶೀರ್ವಾದದಿಂದ ನಾವು ನೋಡಿ ಕೃಷಿ ಬೆಳ್ಕೊಂಡು ನೆಮ್ಮದಿಯಾಗಿದ್ದೀರಿ ಸರ್.
ಹ್ಮ್ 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 ಹ್ಮ್. ಅಲ್ಲ, ನನಗನ್ಸಿದ್ದು ಎರಡೂ ವೃತ್ತಿ ಕೂಡ ಸಮಾಜಕ್ಕೆ ಕೊಡುವಂತ ಕೊಡುಗೆ.
ಹ್ಞೂ,
ಒಂದು ಅಲ್ಲಿ ಮಕ್ಕಳನ್ನ ಬೆಳೆಸೋದು, ಅವರಿಗೆ ಕಲಿಸೋದು, ಅದು ಕೂಡ ಒಂದು ಈ- ಒಂಥರ ಕೃಷಿನೇ ಅದು.
ಹೌದು ಸರ್, ಹೌದು.
ಅಲ್ಲಿ ನೀವು ಹೆಂಗೆ ಮಕ್ಕಳನ್ನ ಇಲ್ಲಿ ಏನು ಗೊಬ್ಬರ ಹಾಕಿ ಬೆಳೆಸ್ತೀರಾ, ಅಲ್ಲಿ ಕೂಡ ನೀವು
ಹಾಂ, ಅಲ್ಲಿ ಮಕ್ಕಳು ವಿದ್ಯೆ ಕೊಟ್ಟು ಬೆಳೆಸ್ತೀರಿ ಅಂತ.
ಆ, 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 ಆ,
ಹೌದು ಸರ್, ಬೇಕಾದಷ್ಟು ಜನ ಈಗ ಈ ಫಾರಿನ್ನಲ್ಲಿದ್ದಾರೆ. ನಮ್ಮ ಈ ಸ್ಟೂಡೆಂಟ್ಸು, ವಿದ್ಯಾರ್ಥಿಗಳು, ಡಾಕ್ಟ್ರುಗಳು, ಇಂಜಿನಿಯರ್ಗಳು ಬೇಕಾದಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನಾವು ಹೇಳೋಕ್ಕಾಗಲ್ಲ. ಮೊನ್ನೆ ಪೇಪರ್ನಲ್ಲಿ ಬಂದ ತಕ್ಷಣ ಒಬ್ಬ ನನ್ನ ಸ್ಟೂಡೆಂಟು ಅಗ್ರಹಾರದ ಎ ಸಿ ಮುನಿಕೃಷ್ಣ ಅನ್ನೋರು ತಕ್ಷಣ ಫೋನ್ ಮಾಡಿದರು, ಏನು ಗುರುಗಳೇ ನಿಮ್ಮದು ಫೋಟೋ ಬಂದ್ಬಿಟ್ಟಿದೆ, ಈ ನೆಲ್ಲಿಕಾಯಿದು ಒಂದು ಅರ್ಧ ಪೇಜ್ ಬಂದ್ಬಿಟ್ಟಿದೆ ಅಂತ.
ಹ್ಮ್ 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 ಹಾಂ ಹಾಂ
ಯಾರಪ್ಪ ಹಾಕ್ಸಿರೋರು ಅಂದೆ, ನನಗೆ ಗೊತ್ತೇ ಇಲ್ಲ, ಯಾರೋ ಮಾಡಿದ್ದಾರೆ ನೋಡಪ್ಪ ಅಂತಂದರು.
ಹಾಂ <laughs> ಹಾಂ.
ಹ್ಞೂ ಹಾಗೆಲ್ಲ ರಾಜ
ಓಕೆ. ಸೊ ಎರಡು ವೃತ್ತಿಯಲ್ಲೂ ಕೂಡ ಸಮಾಜಕ್ಕೆ ಕೊಡುಗೆ ಇದೆ ನಿಮಗೆ.
ಕೊಡುಗೆ ಇದೆ ಸರ್.
ಈಗ ಎಷ್ಟು ವರ್ಷ ಆಯ್ತು ನಿಮಗೆ?
ಈಗ ಎಂಬತ್ತ ಒಂದರಲ್ಲಿ ಇದೆ ಸರ್. ಹ್ಞೂ ಅದು ನೆಲ್ಲಿ ತಿಂದುಬಿಟ್ಟು ನೀರು ಕುಡಿದ್ರೆ ನೀವು ಹೇಳಿದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ಸಿಹಿಯಾಗಿರ್ತದೆ.
ಎಂಬತ್ತೊಂದು ಅಂತ. ಹ್ಞೂ ಹ್ಞೂ. ಅದು ಏನು ಕಾರಣ ಅದಕ್ಕೆ?
ಅದು ಏನು ಅನ್ನೋದು ಗೊತ್ತಿಲ್ಲ ಸರ್, ಅದು ಯಾರೋ ಸೈಂಟಿಸ್ಟ್ ಅವ್ರು ಕೇಳಬೇಕು, ಅದು ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೆಲ್ಲಿಕಾಯಿ ತಿಂದ್ಬಿಟ್ಟು ಪುನಃ ಒಂದು ಗ್ಲಾಸ್ ನೀರು ಕುಡಿದ್ರೆ ನೀರು ಸಿಹಿಯಾಗೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ವೀಕ್ಷಕರೇ, ನಿಮಗೇನಾದರೂ ಈ ನೆಲ್ಲಿಕಾಯಿ ತಿಂದ ನಂತರ ಏನು ಸಿಹಿಯಾಗ ಏನು ನೆಲ್ಲಿಕಾಯಿ ತಿಂದ ನಂತರ ನೀರು ಕುಡಿತೀವೋ ಆ ನೀರು ತುಂಬ ಸಿಹಿಯಾಗಿರುತ್ತೆ. ಇದಕ್ಕೆ ಕಾರಣ ಏನು ಅಂತ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ?
ನಮಗೆ ಗೊತ್ತಿಲ್ಲ ಸರ್ ಅದು ಏನು, ಯಾರೋ ಸೈಂಟಿಸ್ಟ್ ಅವ್ರನ್ನ ಕೇಳಬೇಕು ಸರ್, ನಮ್ಗೆ ಅದೆಲ್ಲ.
ಹಾಂ. ಅದು ನೀರು ಕುಡಿದ್ರೆ ಏನು ಒಳ್ಳೆಯದ ದೇಹಕ್ಕೆ?
ಒಳ್ಳೆಯದು ಒಳ್ಳೆಯದು ಒಳ್ಳೆಯದು, ಹೌದು.
ಒಳ್ಳೆಯದು. ಅದರಿಂದ ಏನು, ಈಗ ಕೆಲವೊಮ್ಮೆ ನಾವು ಮಾವಿನಕಾಯಿ ಮಾವಿನ ಹಣ್ಣು ತಿಂದು ನೀರು ಕುಡಿದ್ರೆ ಹೊಟ್ಟೆ ನೋವು ಬರುತ್ತೆ.
ಹ್ಞೂ ಹೌದು. ಹಾಂ,
ನೆಲ್ಲಿಕಾಯಿ ತಿಂದು ನೀರು ಕುಡಿದ್ರೆ ಹೊಟ್ಟೆ ನೋವು ಬರಲ್ಲ, ಬಾಯಿ
ಹಲ್ಸಿ ಹಲ್ಸಿನ ತೊಳೆ ತಿಂದು ನೀರು ಕುಡಿದ್ರೂ ಹೊಟ್ಟೆ ನೋವು ಬರುತ್ತೆ.
ಹೊಟ್ಟೆ ನೋವು ಬರುತ್ತೆ.
ಹೌದು ಸರ್. ಹಾಗೆ ಕುಡಿದ್ರೆ ಕುಡಿ ಕುಡಿಯಬೇಕು ಅನ್ನೋದೇನಿಲ್ಲ, ಕುಡಿದ್ರೆ ಸಿಹಿಯಾಗಿರ್ತದೆ.
ನೆಲ್ಲಿಕಾಯಿ ತಿಂದ ನಂತರ ನೀರು ಕುಡಿಲೇಬೇಕು ಕೂಡ. ಆ, ಸಿಹಿಯಾಗಿರುತ್ತೆ.
ಅದು ಪರೀಕ್ಷೆ ಮಾಡಬೇಕಾದ್ರೆ ಒಂದು ಕಾಯಿ ತಿಂದ್ಬಿಟ್ಟು ಆಮೇಲೆ ನೀರು ಕುಡೀಲಿ, ಆಗ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ.
ನಾವು ಹೇಳೋದಲ್ಲ, ಅವ್ರಿಗೆ ಅನುಭವ ಆಗುತ್ತೆ, ಹೌದು ಇವ್ರು ಹೇಳಿರೋದು ಕರೆಕ್ಟಾಗಿದೆ ಅನ್ನೋದೊಂದು ಗೊತ್ತಾಗುತ್ತೆ.
ಓಕೆ. ಹ್ಞೂ ಹ್ಞೂ. ಈಗ ಈ ಕೃಷಿಯಲ್ಲಿ ನೆಲ್ಲಿ ನೆಲ್ಲಿಯಲ್ಲಿ ಏನು ಕಷ್ಟ ಇರೋದು, ಏನು ಸಮಸ್ಯೆ ಇರೋದು ಇದು ಬೆಳೆಯೋದಕ್ಕೆ ಅಂತ?
ಹ್ಞೂ ಹ್ಞೂ ಕಷ್ಟ ಏನಿಲ್ಲ ಸರ್, ಏನು ಅಂಥ ತೊಂದರೆ ಏನಪ್ಪ ಕಷ್ಟ ಬಿಟ್ಟರು ಅದು ಮಾಡಬೇಕು ಇದು ಮಾಡಬೇಕು ಅನ್ನೋಲ್ಲ.
ಏನಿಲ್ಲ. ಹಾಂ. ಹ್ಞೂ ಹ್ಞೂ ಹ್ಞೂ
ನೋಡು, ಪಾತಿ ಮಾಡ್ತೀರಿ, ಗೊಬ್ಬರ ಹಾಕ್ತೀರಿ, ಸ್ವಲ್ಪ ಮೆನ್ಯೂರ್ ಹಾಕ್ತೀರಿ, ನೀರು ಹಾಕ್ತೀರಿ, ನೀರು ಡ್ರಿಪ್ಪು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಈ ರೀತಿ ಎಲ್ಲ ಇದು ಮಾಡಿಕೊಂಡು ಇದ್ದೀರಿ ಸರ್ ಹೊರತು ನಾವೊಬ್ಬರು ಅದೇ ನನ್ನ ತಮ್ಮ ಒಬ್ಬರು ಅಡ್ವ ಅಡ್ವೈಸು, ಅವರು ಏನೋ ಒಂದು ಅದು ಇದು ಅಂತ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಇವಾಗ ಇಷ್ಟು ನೋಡಿ, ನೀವೇ ನೋಡಿ.
ಹೌದು, ಎಲ್ಲೆಲ್ಲೂ ಬರೀ ನೆಲ್ಲಿನೇ.
ಹ್ಞೂ ಹ್ಞೂ ಹಾಂ ಕೆಲವು ಕಡೆಯೆಲ್ಲ ತೂಕ ಜಾಸ್ತಿ ಆಗ್ಬಿಟ್ಟು ರೆಂಬೆ ಮುರಿದೋಗ್ಬಿಟ್ಟಿದೆ ಸರ್.
<laughs> ಏ ಮುರಿದೋಗ್ಬಿಟ್ಟಿದೆ. ಹೌದು, ನಾನಲ್ಲಿ ಬರ್ತಾ ನೋಡಿದೆ, ಮುರಿದೋಗಿತ್ತು.
ಹಾಂ ಹಾಂ ಹ್ಞೂ
ಸೊ ಮುಂದೇನು ಮಾಡಬೇಕು ಅಂತ?
ಏನು ಮಾಡೋದಿಲ್ಲ ಸರ್, ಇಷ್ಟೇ ಸಾಕು ನಮ್ಗೆ ತೃಪ್ತಿ, ನೆಮ್ಮದಿ ಹೇಗಿದೆ ನಮ್ಗೆ.
ನೆಮ್ಮದಿ ಇದೆ ಜೀವನದ. ಹಾಂ.
ಯಾವುದು ಇನ್ನು ಎಕ್ಸ್ಟ್ರಾ ಯಾರು ಏನಾನ ಬೆಳ್ಕೊಳ್ಳಿ ಏನೋ ಮಾಡ್ಕೊಳ್ಳಿ, ನಮಗೆ ಸಾಕು ಇದು.
ಹ್ಞೂ ಹ್ಞೂ. ಹಾಂ.
ನಮಗಿದೆ ಕೃ ನೆಲ್ಲಿ ಗಿಡನೇ ಮಕ್ಕಳು ಅಂತ ಹೇಳ್ಬೋದು.
ಓ.
ಇದ್ದಾರೆ ನಮ್ಮ ಜಾಯಿಂಟ್ ಫ್ಯಾಮಿಲಿ, ತಮ್ಮ ತಮ್ಮನ ಮಕ್ಕಳು ಎಲ್ಲ ನಾವು ಒಟ್ಟಿಗೆ, ಸ್ವಂತ ಮಕ್ಕಳಿಲ್ಲ.
ಹಾಂ. ಸ್ವಂತ ಮಕ್ಕಳಿಲ್ಲ. ಹಾಂ
ಅದರಿಂದ ಏನು ನಮಗೇನು ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೊರಗತಕ್ಕಂಥ ರೀತಿಯೂ ಇಲ್ಲ.
ಹಾಂ. ಹ್ಞೂ ಹ್ಞೂ
ಒಳ್ಳೆಯ ಇದರಲ್ಲಿ ನಾವು ನೆಲ್ಲಿ ಗಿಡ ಇದು ಮಾಡ್ಕೊಂಡು ಹಾಕ್ಕೊಂಡು ನಾವು ಜಾಯಿಂಟ್ ಫ್ಯಾಮಿಲಿಯವರು ಎಲ್ಲ ಕೆಲಸ ಮಾಡಿಕೊಂಡು ಇದ್ದೀರಿ ಸರ್.
ಹ್ಞೂ ಹ್ಞೂ. ಇದ್ದೀರಾ.
ಹ್ಞೂ
ಕೊನೆಯದಾಗಿ ಆ, ಯುವಕರಿಗೆ, ಅಂದರೆ ಅದು ಕೃಷಿನೇ ಆಗಿರಲಿ ಅಥವಾ ಏನಾದರೂ ಒಂದು ವ್ಯಾಪಾರ ಆಗಿರಲಿ, ಏನೇ ಒಂದು ಜೀವನದಲ್ಲಿ ಅವರಿಗೆ ಒಂದು ಯಶಸ್ಸು ಬೇಕು ಅಂತ ಏನು ಹುಡ್ಕೊಂಡು ಹೋಗ್ತಾ ಇರ್ತಾರೆ, ಇಂಥವರಿಗೆ ನಿಮ್ಮ ಒಂದು ಕಿವಿ ಮಾತು ಏನು ಅಂತ?
ಹ್ಞೂ ಹ್ಞೂ ಸಾರ್, ಅದು ಈಗ ಒಂದು ಹೇಳ್ತೀನಿ, ನಾವು ಒಬ್ಬ ಅಧಿಕಾರಿ ಕೈ ಕೆಳಗೆ ಕೆಲಸ ಮಾಡಿರೋದು, ಒಬ್ಬ ಶಿಕ್ಷಕರಾಗಿರಲಿ ಯಾರೇ ಆಗಿರಲಿ.
ಹ್ಞೂ ಹ್ಞೂ ಹ್ಞೂ
ಇದು ಕೃಷಿ ಅಂದರೆ ಯಾರ ಅಧೀನದಲ್ಲಿ ಏನಿಲ್ಲ, ಸ್ವಂತ ದುಡಿಮೆ, ಸ್ವಂತ ಇದು.
ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟು ದುಡಿದ್ರೆ ಅಷ್ಟು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನೀವು ಸೋಮಾರಿತನ ಮಾಡಿಬಿಟ್ಟು ಬೆಳೆ ಇಟ್ಬಿಟ್ಟು ನೆಲ್ಲಿ ಗಿಡ ಇಟ್ಬಿಟ್ಟು ಕಾಯೇ ಬರಲಿಲ್ಲ ಮಾಡಿಲ್ಲ ಅಂತಂದರೆ ಬಂದು ನೋಡಿ, ನಮ್ಮ ತೋಟನೂ ಬಂದು ನೋಡಿ ಇದು ಮಾಡಿ ನೀವು.
ಹ್ಞೂ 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 ಹ್ಞೂ
ನಾವೇನು ನೀವು ಹಾಕಿ ಹಾಗೆ ಬೆಳೀರಿ ಈಗ ಬೆಳೀರಿ ಅಂತ ನಾವು ಹೇಳೋದಲ್ಲ, ನಾವು ಬೆಳೆದಿದ್ದೀವಿ, ನೀವು ಖುದ್ದಾಗಿ ಬಂದು ನಮ್ಮ ತೋಟ ನೋಡಿ ಸಂತೋಷ ಪಡೀರಿ.
ಹ್ಞೂ ಹ್ಞೂ. ವೀಕ್ಷಕರೇ, ಇದಾಗಿತ್ತು ನೆಲ್ಲಿ ಮೇಷ್ಟ್ರ ಕತೆ. ಈ ರೀತಿಯ ಬೇರೆ ಬೇರೆ ಕತೆಗಳನ್ನು ನೀವು ನೋಡಬೇಕಾದ್ರೆ varthabharatiಯನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.